ನನ್ನ ತಲೆ ಹಾರಿಸ್ಬಿಡು ಅರ್ಧ.
ಪಾರ್ಕಿನ್ ನಮಸ್ಕಾರ ನಮ್ಮ ಮಂದಿಗೆ, ನಂಗೆ ಭಯ ಆಗುಂತೈತಿ.
ಹಾಯ್ ಎಲ್ಲ ನಮ್ಮ ಮಂದಿಗೆ, ಎಲ್ಲರೂ ಹೆಂಗದೀರಿ, ಎಲ್ಲರೂ ಆರಾಮದೀರಿ ಅಂತ ನಾ ಅನ್ಕೊಂಡೇನಿ. ನಾನಿವತ್ತು ಬಂದಿದ್ದ ಜೆ ಪಿ ಪಾರ್ಕಿಗೆ. ಇದು ಬಂದು ಮತ್ತಿಕೆರೆ ಬೆಂಗಳೂರಿನಾಗ ಐತ್ರಿ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆಯಿಂದನೂ ಜನರು ತಮ್ಮ ಮಕ್ಕಳ ಜೊತೆಗೆ ಬರ್ತಾರೆ. ಆ್ಯಂಡ್ ಇದು ಭಾಳ ಬ್ಯೂಟಿಫುಲ್ ಪ್ಲೇಸ್ ಐತಿ. ಆ್ಯಂಡ್ ಇಂಪಾರ್ಟೆಂಟ್ ಪಾರ್ಟ್ ಏನಂದ್ರೆ ಇದಕ್ಕೆ ಎಂಟ್ರೆನ್ಸ್ ಫೀಸೇ ಇಲ್ಲ ರೀ, ಇದು ಫ್ರೀ ಆಫ್ ಎಂಟ್ರಿ ಐತಿ ಅಂತ ಹೇಳ್ಬೋದು.
ಹಾಯ್, ನಾವೀಗ ಜೆ ಪಿ ಪಾರ್ಕಿಗೆ ಬಂದೀವಿ. ಬರ್ರಿ ನೋಡೋಣ. ಒಂದು ಐದಾರು ವರ್ಷದಿಂದ ಇಲ್ಲೇ ಇದ್ದೀವಿ.
ಸೊ ಎಷ್ಟು ದಿನ ಆದ್ ಎಷ್ಟು ದಿನ ಆದ್ಮೇಲೆ ಜೆ ಪಿ ಪಾರ್ಕಿಗೆ ಬರತ್ತಿ? ಲಾಸ್ಟ್ ಟೈಮ್ ಯಾವಾಗ ಬಂದಿದ್ದೆ ಜೆ ಪಿ ಪಾರ್ಕಿಗೆ?
ನಾ ಏಳೆಂಟು ವರ್ಷದಿಂದ ಜೆ ಪಿ ಪಾರ್ಕ್ನಾಗ ಇದ್ದೆ ನಾನು. ಅಲ್ಲ,
ನಂಬರ್ ಒನ್ ನಾವು ಜೆ ಪಿ ಪಾರ್ಕ್ನಾಗ ಇದ್ದೆ.
ಜೆ ಪಿ ಪಾರ್ಕ್ ಹಿಂದೆನ ಇದ್ದೆ ನಾನು.
ಜೆ ಪಿ ಪಾರ್ಕ್ ಹಿಂದಿದ್ನಂತ, ಜೆ ಪಿ ಪಾರ್ಕ್ ಹಿಂದ್.
ಹ್ಞೂ, ನನ್ನ ತಲೆ ಹಾರಿಸ್ಬಿಡು ಅರ್ಧ.
ಸೊ ಲಾಸ್ಟ್ ಟೈಮ್ ನೀ ಜೆ ಜೆ ಪಿ ಪಾರ್ಕಿಗೆ ಬಂದಿದ್ದು ಯಾವಾಗ? ಕರೆಕ್ಟಾಗಿ ಹೇಳು
ಲಾಸ್ಟ್ ಟೈಮ್ ಅಂದ್ರೆ ನನ್ನ ಮಗಳ ನನ್ನ ಮಗಳ ಸಾಂಗ್ ಮಾಡಿದ್ವಿ ನಾವು.
ಒಂದು ಸ್ವಲ್ಪ. Oh my god, first time memory work ಆಗೈತೆ ಅಂತ.
<laughs> ಜೋಕ್ಸ್ ಅಪಾರ್ಟ್, ಇವಾಗ ನೀವು ನೋಡಾತಿರಲ್ಲ ಇಲ್ಲಿ ಸಂಗೀತ ನೃತ್ಯ ಕಾರಂಜಿಗೆ ಹೋಗೋ ದಾರಿ ಅಂತೇಳಿ. ಸೊ ಇವ್ರು ಪ್ರತಿಯೊಂದು ಇನ್ಸ್ಟ್ರಕ್ಷನ್ ಬೋರ್ಡ್ ಹಾಕಿ ಎಲ್ಲ ಕಡೆನೂ ಹಾಕಿರ್ತಾರೆ ನೀಟಾಗಿ, ನಿಮಗೆಲ್ಲಾನು ಅರ್ಥ ಆಗ್ತೈತಿ. ಆ್ಯಂಡ್ ಇದು ಭಾಳ ಹ್ಯೂಜ್ ಆಗೈತ್ರಿ, ಆಲ್ಮೋಸ್ಟ್ ಎಂಬತ್ತು ಎಕರೆ, ಅರೌಂಡ್ ಎಂಬತ್ತು ಎಕರೆ ಐತೆ ಅಂತ ಹೇಳ್ಬೋದು, ಏಯ್ಟಿ ಎಕ್ರೇಸ್. ಆ್ಯಂಡ್ ನೀವು ಎಂಟ್ರಿ ಆದ ತಕ್ಷಣ ನೋಡ್ರಿ, ಈ ಥರ ಅಲ್ಲಲ್ಲಿ ಸ್ಟ್ಯಾಚೂಸ್ ಮಾಡ್ಯಾರ, ಆರ್ಟಿಫಿಷಿಯಲ್ ಸ್ಟ್ಯಾಚೂಸ್. ಅಂದ್ರೆ ಅದು ನಮ್ದು ನೈಜ ಜೀವನದನ್ನು ಪ್ರತಿಬಿಂಬ ಮಾಡೋ ಹಂಗೈತಿ. ಫಾರ್ ಎಕ್ಸಾಂಪಲ್ ನೀವು ಇಲ್ಲಿ ನೋಡ್ಬೇಕು ನೋಡ್ಬೋದಿಲ್ಲೇ ಹಳೆ ಮೈಸೂರಿನ ಮನಸೆಳೆಯುವ ಮನಮೋಹಕ ಎತ್ತುಗಳು ಅಂಥೇಳಿ. ಸೊ ಆ ಎತ್ತುಗಳನ್ನು ಸ್ಟ್ಯಾಚು ಮಾಡಿ ಹಾಕ್ಯಾರ ಅಲ್ಲಿ. ಸೊ ಯೂಶ್ವಲಿ ನಾವು ಬೆಂಗಳೂರಿನಾಗ ರಿಯಲಾಗಿ ನೋಡೋಕೆ ಕಡಿಮೆ ಸಿಗ್ತಾವಲ್ಲ, ಹಿಂಗಾಗಿ ಅವ್ರು ಅದನ್ನೆಲ್ಲ ಮಾಡಿ ಹಾಕ್ಯಾರ. ಅದಲ್ದೇ ಚಿಕ್ಕ ಚಿಕ್ಕದು ಈ ಥರ ಬೋರ್ಡ್ ಥರ ಮಾಡಿ ಅಲ್ಲಲ್ಲಿ ಗಾದೆ ಮಾತುಗಳನ್ನ ಹಾಕಿದ್ದಾರೆ. ದಿನವಿಡೀ ದುಡಿದರೂ ದಣಿಯದ ಮಹಿಳೆಯರು. ವಾವ್, ಎಷ್ಟು ಚಂದ ಐತಲ್ರಿ ಅದು ಸೆಂಟೆನ್ಸ್, ಸ್ಟೇಟ್ಮೆಂಟ್ is ಅದ್ಭುತವಾಗೈತಿ. ಆ್ಯಂಡ್ ಅದಾದ್ಮೇಲೆ ಅದೇ ರೀತಿ ಇಲ್ಲಿ ಬಂದ್ರೆ ನೀವು ರಾಶಿ ಮಾಡೋದು ಒಂದು ದೃಶ್ಯ ಹಾಕ್ಯಾರ, ಹಳ್ಳಿ ಒಳಗೆ ಹೆಂಗೆ ಮಾಡ್ತಾರೆ ಅನ್ನೋದನ್ನು. ಸೊ ಮೋಸ್ಟ್ ಆಫ್ ದೆಮ್ ಯಾರು ಇವಾಗ ಸಿಟಿ ಲೈಫಿಗೆ ಅಡ್ಜಸ್ಟ್ ಆಗಿಬಿಟ್ರೆ ಇದೆಲ್ಲ ಮರ್ತು ಹೋಗ್ಬಿಟ್ಟಿರ್ತೈತಿ. ಸೊ ಅದು ಫುಲ್ ಒಂದು ಕುಟುಂಬ ಹೆಂಗೆ ರಾಶಿ ಮಾಡ್ತೈತೆ ಅನ್ನೋದನ್ನು ಅಲ್ಲಿ ಚಿತ್ರೀಕರಣ ಮಾಡ್ಯಾರ ಅವ್ರು. ಅದನ್ನು ಅನ್ನೋ ಸ್ಟ್ಯಾಚು ಆಗಿ ಒಂದು ನಮ್ಗೆ ತೋರ್ಸಾಕತ್ತಾರ. ಸೊ ಅದಾದಮೇಲೆ ನೆಕ್ಸ್ಟ್ ಹಂಗೆ ಸಣ್ಣ ಹುಡುಗರ್ದು ಚಿಕ್ಕ ವಯಸ್ಸಿನಾಗ ಅವ್ರು ಹೆಂಗೆ ಆಟ ಆಡ್ತಾರೆ, ಚಿಕ್ಕ ಮಕ್ಕಳದ್ದು ನಮ್ದು ಹಳೆ ಹಳ್ಳಿ ಜೀವನದಾಗ ಹೆಂಗೆ ಇರ್ತಿತ್ತಲ್ಲ ಅದನ್ನು ಅವರಲ್ಲಿ ಸ್ಟ್ಯಾಚು ಮಾಡಿ ಹಾಕ್ಯಾರ. ಆ್ಯಕ್ಚುಲಿ ಇದು ಇನ್ನೂ ಭಾಳ ಚಂದ ಇತ್ತು ರೀ. ಇವಾಗೇನೋ ಕನ್ಸ್ಟ್ರಕ್ಷನ್ ಮಾಡ್ತಾನೆ ಅಂತ ಹೇಳಿ ತ್ರೀ ಫೋರ್ ಇಯರ್ಸಿಂದ ಎಲ್ಲ ತೆಗೆದು ಇದು ಮಾಡ್ಯಾರ. ಬಟ್ ಇನ್ನೂ ಕ ಕಂಪ್ಲೀಟಾಗಿ ಕನ್ಸ್ಟ್ರಕ್ಷನ್ ಆಗಿಲ್ಲ ಅಲ್ಲೇ. ಅದೇ ನೀವು ಅಲ್ಲಿ ನೋಡ್ತಿರ್ಬೋದು ಮೇಲ್ಗಡೆ ಒಂದು ರೈಲ್ವೆ ಟ್ರ್ಯಾಕ್ ಥರ ಮಾಡ್ಯಾರಲ್ಲ, ಬ್ರಿಡ್ಜ್ ಥರ ಕಾಣತೈತಲ್ಲ ನಿಮ್ಗೆ, ಅದು actually it's a toy train. ಅಂದ್ರೆ ಚಿಕ್ಕ ಮಕ್ಕಳಿಗೆ ರೈಲು ಅನ್ನೋದು ಆಟ ಆಡೋಕೆ ಆರ್ಟಿಫಿಷಿಯಲ್ದು ಅದು ನಿರ್ಮಾಣ ಮಾಡ್ತಾರೆ ಅಂತ ಹೇಳಿ ಇನ್ನೂ ಮಾಡಿಲ್ಲ ಅವ್ರು. And it is taking lot of time ಅಂತಲೇ ಹೇಳ್ಬೋದು. ಅದು ತುಂಬ ದಿನ ಆತ್ರಿ ಅವರು ಬಾ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ ಕನ್ಸ್ಟ್ರಕ್ಷನ್ ಎಲ್ಲ ಅಲ್ಲಿ ಸ್ಟಾಪ್ ಆಗ್ಯಾವ, ಇನ್ನೂ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ನೋಡ್ಬೋದು ಅಲ್ಲಿ ಟ್ರೈನು, ಟಾಯ್ ಟ್ರೈನ್ಸ್ ಹಂಗೆ ನಿಂತಾವಲ್ಲೇ.
ಎನಿವೇಸ್, ಬಟ್ ಇದೊಂದು ವಾಕಿಂಗ್ ಮಾಡೋಕೆ, ರಿಲ್ಯಾಕ್ಸೇಷನ್ಗೆ. ಮತ್ತು ನೋಡ್ರಿ ನೀವು ಅದು ಎಷ್ಟು ಆರಾಮೈತಿ ಪ್ಲೇಸು.
ಸೊ ಅಲ್ಲಿಂದೆಲ್ಲ ಸ್ಟ್ಯಾಚುದು ನೋಡಿದ್ರಲ್ಲ, ಸೊ ಹಂಗೆ ಸ್ವಲ್ಪ ಮುಂದೆ ಬಂದ ಕೂಡ ನಿಮ್ಗೆ ಇಲ್ಲಿ ಅಲ್ಲಿ ಏನೋ ರೈಲ್ವೆ ಟ್ರ್ಯಾಕ್ ಥರ ಮಾಡ್ಯಾರ, ಸಣ್ಣ ಹುಡುಗರು ಟಾಯ್ ಟ್ರೈನ್ ಅದ. ಬಟ್ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಕನ್ಸ್ಟ್ರಕ್ಷನ್ ಆಗೈತೆ ಅದಿನ್ನ. ಸೊ ಇಲ್ಲೇನೈತಲ್ಲ ಉಸುಕಿಂದ ಮಾಡ್ಯಾರ ಆ್ಯಕ್ಚುಲಿ, ಇಲ್ಲಿಂದ ಅಲ್ಲಿವರೆಗೂ ಐತದ. ಬಟ್ ಇದೇನಿಲ್ಲ, ಸುಮ್ಮನೆ ಶಟಲ್ ಕಾಕ್ ಆಡೋರು ಆಡ್ತಾರೆ, ವಾಕಿಂಗ್ ಮಾಡೋರು ಮಾಡ್ತಾರೆ, ಸಣ್ಣ ಹುಡುಗರು ಉಸುಕ್ನಾಗ ಆಡೋದು ಇಷ್ಟಪಡ್ತಾರಲ್ಲ, ಅದಕ್ಕೋಸ್ಕರ ಮಾಡ್ಯಾರ ಅನಿಸ್ತ ಅಷ್ಟೇ.
ಸೊ ಜೆ ಪಿ ಪಾರ್ಕ್ನಾಗ ಮೇನ್ ಅಟ್ರಾಕ್ಷನ್ ಪ್ಲೇಸಸ್ ಏನದಾವಂದ್ರೆ ಫಸ್ಟ್ ನವಗ್ರಹವನ, ಆ ಮ್ಯೂಸಿಕಲ್ ಫೌಂಟೇನ್ ಅಂದ್ರೆ ಸಂಗೀತ ನೃತ್ಯ ಕಾರಂಜಿ, ಆ್ಯಂಡ್ ವಾಟರ್ ಬಾಡೀಸ್ ಅಂದ್ರೆ ಆರ್ಟಿಫಿಷಿಯಲ್ ಮತ್ತು ನ್ಯಾಚುರಲ್ ವಾಟರ್ ಬಾಡೀಸ್ ಅದಾವ. ಅದ್ರ ಬಿಟ್ಟು what rock garden. Rock garden ಅಂತಂದ್ರೆ ನಾನು ನಿಮ್ಮ ಮುಂದೆ ಬರ್ತೈತಿ, ತೋರಿಸ್ತೇನೆ ಅದು ಹೆಂಗೈತೆ ಅಂತೇಳಿ. ಡಿಫ್ರೆಂಟ್ ಟೈಲ್ಸಿಂದ ಕಲರ್ಫುಲ್ಲಾಗಿ ಮಸ್ತ್ ಮಾಡ್ಯಾರ. ಅದು ಬಿಟ್ರೆ ವ್ಯಾಯಾಮ ಶಾಲೆ, ಮಹಿಳೆಯರಿಗೆ ಎಕ್ಸ್ಕ್ಲೂಸಿವ್ಲಿ ಲೇಡೀಸ್ಗೆ ಅಂಥೇಳಿ ಪರ್ಟಿಕ್ಯುಲರಾಗಿ ಒಂದು ಜಿಮ್ ಸೆಷನ್ ಥರ ಮಾಡ್ಯಾರಲ್ಲೇ, ಫ್ರೀ ಅದನ್ನು ಅದನ್ನು ತೋರಿಸ್ತೇನೆ ನಿಮ್ಗೆ. ಅದು ಮೇನ್ ಅಟ್ರಾಕ್ಟಿವ್ ಅಂತ ಹೇಳ್ಬೋದು ಜೆ ಪಿ ಪಾರ್ಕ್ನಾಗ.
ಸೊ ವಾಕಿಂಗ್ ಮಾಡಕ್ಕೆ ಒಂದು ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು. ನನ್ನ ಮಗಳದ ಮತ್ತು ನನ್ನ ಹಸ್ಬೆಂಡ್ ಒಂದು ಆಲ್ಬಮ್ ಸಾಂಗ್ ಮಾಡ್ಯಾವ ನಾವು, ಓಕೆ, ನನ್ನ ಮಗಳ ನನ್ನ ಮಗಳ ಅಂಥೇಳಿ. ಇಲ್ಲ I card ಹಾಕಿರ್ತೀನಿ, ಚೆಕ್ ಮಾಡ್ರಿ ಇದನ್ನು. ಇಲ್ಲೇ ಶೂಟ್ ಮಾಡ್ಯಾವ ಅದನ್ನು, ಜೆ ಪಿ ಪಾರ್ಕ್ನಾಗ ಮೊಬೈಲ್ನಾಗ ಶೂಟ್ ಮಾಡಿದ್ದೆ. ನೋಡ್ರಿ ಅದನ್ನು ಹೆಂಗಾಗೈತೆ ಅಂದ್ರೆ ಕಮೆಂಟ್ ಮಾಡಿರಿ. ಆ್ಯಂಡ್ ನೋಡ್ರಿ ಇಲ್ಲೇ ನೋಡ್ರಿ, ಸ್ಪೆಷಲಿ ಮಹಿಳೆಯರಿಗಂತನ ಲೇಡೀಸ್ಗೆ ಅಂತನ ಜಿಮ್ ಥರ ಮಾಡ್ಯಾರ ಅದನ್ನು. ಜೆ ಪಿ ಉದ್ಯಾನವನದ ವೈಭವ ಕಂಡು ಖುಷಿ ಪಡುತ್ತಿರುವ ದಂಪತಿಗಳು ನಮ್ಮಂಗ ಸೇಮ್.
ಇದನ್ನ ಸ್ಟ್ಯಾಚೂಸ್ ನೋಡಿದ್ಮೇಲೆ ನನಗೆ ಏನು ಅರ್ಥ ಆತಂದ್ರೆ, ಅವಾಗ ಇಲ್ಲಿ ಅವ್ರು ಪ್ರತಿಯೊಂದು ಫ್ಯಾಮಿಲಿದೂ ಸ್ಟ್ಯಾಚು ಮಾಡ್ಯಾರ ರೀ. ಅಂದ್ರೆ ರೈತರ ಫ್ಯಾಮಿಲಿ ಆಗಿರ್ಬೋದು, ಮಾಡರ್ನ್ ಫ್ಯಾಮಿಲಿ ಆಗಿರ್ಬೋದು, ಆ್ಯಂಡ್ ಪ್ರಾಣಿಗಳ್ದಾಗಿರ್ಬೋದು.
ಹೇ ಡಾಕ್ಟರ್ ರಾಜ್ಕುಮಾರ್ ಅಣ್ಣ ಅವರು.
ಸೊ ನಂಗೆ ನಡೆದು ನಡೆದು ಸುಸ್ತಾಗಿತ್ತು, ಅದಕ್ಕೆ ಒಂದು ಸ್ವಲ್ಪ ಸೈಲೆಂಟಾಗಿ ಕುತ್ಕೊಂಡು ಆರಾಮಾಗಿ ರಿಲ್ಯಾಕ್ಸ್ ಮಾಡೋದಿದ್ದೆ ನೋಡ್ರಿ ಫ್ರೆಶ್ ಗಾಳಿ ಒಳಗೆ. ಇದೆಲ್ಲ ಸ್ಟ್ಯಾಚೂಸ್ ಮತ್ತು ವಾಕಿಂಗ್ ಪ್ಲೇಸಸ್ ಅದಲ್ದೇ ಇಲ್ಲಿ ಕರಾಟೆ ಕ್ಲಾಸಸ್ ತಗೋತಾರೆ. ಬಟ್ ಅದು ಹೆಂಗೆ ಏನಂತ ಇನ್ಫಾರ್ಮೇಷನ್ ನಂಗೆ ಐಡಿಯಾ ಇಲ್ಲ. ನಿಮಗೆ ಬೇಕಂದ್ರೆ ನಾನು ಚೆಕ್ ಮಾಡಿ ಹೇಳ್ತೇನೆ. ಸೊ ನೀವು ಇಲ್ಲೇನು ಕೌಂಟರ್ ನೋಡೋದಿಲ್ಲ, ಟಿಕೆಟ್ ಕೌಂಟರ್, ಇದು ಸಂಗೀತ ನೃತ್ಯ ಕಾರಂಜಿಗೆ ಅಂದರೆ ಮ್ಯೂಸಿಕಲ್ ಫೌಂಟೇನ್ಗೆ ಅದು ಕೌಂಟರ್ ಇತ್ತು. ಸೊ ಅದು ಹೇಳಿದ್ನಲ್ಲ ನಾನು, ಇನ್ನೂ ಅದು ಸ್ಟಾರ್ಟ್ ಮಾಡಿಲ್ಲ ಅವ್ರು ಇವಾಗ ಸದ್ಯಕ್ಕೆ ಬಂದ್ ಮಾಡ್ಯಾರ because of construction.
ಹ್ಮ್.
ಪಿ ಪಾರ್ಕಿಂದ ಮೇನ್ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂದ್ರೆ ರಾಕ್ ಗಾರ್ಡನ್.
ನೀವೇನು ಅದು ರಾಕ್ ಗಾರ್ಡನಿಗೆ ಸ್ಟಾರ್ಟಿಂಗ್ ನೋಡಕ್ಕೆ ಕುಂತಿರಲ್ಲ, ನೀವು ಅದನ್ನು ನೋಡಿದ್ರೆ ಕಲರ್ಫುಲ್ಲಾಗಿ ಎಷ್ಟು ಚಂದ ಐತಿ. ಎಲ್ಲ ಕಲರ್ಸು ಅದ ನೋಡ್ರಿ ಅಲ್ಲಿ, ಈ ಕಲರ್ ಮಿಸ್ ಆಗಿಲ್ಲ ಅಂತಿಲ್ಲ. ಡಿಫ್ರೆಂಟ್ ಡಿಫ್ರೆಂಟ್ ರಾಕ್ಸ್ ಮತ್ತು ಡಿಫ್ರೆಂಟ್ ಡಿಫ್ರೆಂಟ್ ಟೈಲ್ಸ್ನ ತೊಗೊಂಡು ಅವ್ರು ಅದನ್ನೊಂದು ಕನ್ಸ್ಟ್ರಕ್ಟ್ ಮಾಡ್ಯಾರ, ಒಂದು ಶೇಪ್ ಕೊಟ್ಟಾರ ಅದಕ್ಕೆ. ಅದ್ರ ಮ್ಯಾಲೆ ಈ ಥರ ಅವ್ರು ಕಲರಿಂಗ್ ಮಾಡ್ಯಾರ. ಸೊ ಮಕ್ಕಳಿಗೆ ಎಸ್ಪೆಷಲಿ ಕಿಡ್ಸಿಗೆ ಏನಾಗ್ತದಲ್ಲ, ಭಾಳ ಇಂಟ್ರೆಸ್ಟಿಂಗ್ ಆಗ್ತೈತಿ ಇದು. ಆ್ಯಂಡ್ ಫೋಟೋ ಶೂಟ್ ಮಾಡ್ಸಕ್ಕಂತೂ ನಂಬರ್ ಒನ್ ಪ್ಲೇಸ್ ಅಂತ ಹೇಳ್ಬೋದು ನೋಡ್ರಿ. ನೀವು ಬೇರೆ ಕಡೆ ಎಲ್ಲರ ಫೋಟೋ ಶೂಟ್ ಮಾಡಿಸ್ಬೇಕು ಅಂತೇಳಿ ನೀವು ಸ್ಟುಡಿಯೋಗೆಲ್ಲ ಹೋದ್ರೆ ಅವ್ರಿಗೆ ಪೇ ಮಾಡ್ಬೇಕಾಗ್ತೈತಿ ಇಷ್ಟು ಅವರಿಗೆ ಹಿಂಗೆ ಅಂಥೇಳಿ. ಬಟ್ ಇದು ಎಂಟ್ರೆನ್ಸ್ ಫೀಸೇ ಇಲ್ಲ ರೀ. ನೀವು ಆರಾಮಾಗಿ ಬಂದು pre wedding photoshoot, baby shower photoshoot ಇದನ್ನೆಲ್ಲ ನೀವು ಈಸಿಯಾಗಿ ಮಾಡಿಸ್ಬೋದು ಅಂತ ಹೇಳ್ತೀನಿ. ನಾ ಇಲ್ಲೇನು ಹೇಳಕ್ಕೆ ಹೊಂಟಿದ್ದೆ ಅಂದ್ರೆ, ಅಲ್ಲಿ ಏನಾಗೈತಿ, ಆರ್ಟಿಫಿಷಿಯಲ್ ಪಾಂಡ್ಸ್ ಇರೋದ್ರಿಂದ, ವಾಟರ್ ಬಾಡೀಸ್ ಇರೋದ್ರಿಂದ, ಸೊ ನಿಂತು ನೀರು ಇರ್ತದಲ್ಲ, ಅಲ್ಲಿ ಸ್ವಲ್ಪ ಜಾ ಸೊಳ್ಳೆ ಜಾಸ್ತಿ ಆಗ್ತೈತಿ. ಹಿಂಗಾಗಲ್ಲಿ ಆ ಪ್ಲೇಸ್ನಾಗಲ್ಲಿ ಕುತ್ಕೊಳ್ಳೋಕೆ ಸ್ವಲ್ಪ ನಮಗೆ ಇರಿಟೇಷನ್ ಫೀಲ್ ಆಕೈತಿ, because ಸೊಳ್ಳೆ ಇರೋದ್ರಿಂದ ಹೆಲ್ತ್ ಇಶ್ಯೂಸ್ ಪ್ರಾಬ್ಲಮ್ ಆಗ್ಬೋದು. ಅದನ್ನು ಅಲ್ಲಿ ಹೇಳಕ್ಕೆ ಹೊಂಟಿದ್ದೆ ಅಷ್ಟೆ. ನೋಡಿರಿ, ಪ್ರತಿಯೊಂದು ನಿಮ್ಗೆ ಕುತ್ಕೊಳ್ಳೋಕೆ ಹೆಂಗೆ ಮಾಡ್ಯಾರ, ಒಂಥರ ಸೆಂಟ್ರಿಗೆ ಒಂದು ಟೇಬಲ್ ಥರ ಮಾಡ್ಯಾರ. ಸೊ that ಕುತ್ಕೊಂಡು ಊಟ ಮಾಡೋ ಥರ ಗೇಮ್ ಆಡ್ಬೋದು ನೀವಲ್ಲೇ. ಇವಾಗ ಹೆಂಗೆ ಮನೆ ಒಳಗೆ ನಾವು ಇಂಡೋರ್ ಗೇಮ್ ಗಾರ್ಡನ್ಸ್ನಾಗೆಲ್ಲ ಆಟ ಆಡ್ತೀವಿ ಅಥವಾ ಮನೆ ಒಳಗೆ ಏನು ಆಡ್ತೀವಿ, ಹಾಗೆಲ್ಲ ಆರಾಮಾಗಿ ಒಂದು ಫ್ಯಾಮಿಲಿ ಬಂದು ಆರಾಮಾಗಿ ಆಟ ಆಡ್ಬೋದು. ಬಟ್ ಓನ್ಲಿ ಒನ್ ಥಿಂಗ್ ಏನಂದ್ರೆ, ಅಲ್ಲಿ ಹೊರಗಡೆ ಐಟಮ್ಸ್, ಫುಡ್ ಐಟಮ್ಸ್ ಏನೂ ಒಳಗಡೆ ಎಂಟ್ರಿ ಮಾಡಂಗಿಲ್ಲ ರೀ. ಸೊ ಅವರು ಎಂಟ್ರಿ ಕೊಡ್ಲಾರ್ದೆ ಒಂದು ಒಳ್ಳೇದು ಅಂತ ಹೇಳ್ತೇನೆ ನಾ. ಯಾಕಂದ್ರೆ ಅಲ್ಲೇನೋ ನೋಡ್ರಿ, ಒಂದು ಸ್ವಲ್ಪ ಗಲೀಜಾಗಿಲ್ಲ, ಹೊಲಸಾಟಿಲ್ಲ, ಅಲ್ಲೇ ಎಲ್ಲ ಫುಲ್ ನೀಟ್ ಐತಿ ಆ್ಯಂಡ್ ನೀಟಾಗಿ ಮೇಂಟೈನ್ ಮಾಡ್ಯಾರ. Because ಇಷ್ಟು ದೊಡ್ಡ ಎಂಬತ್ತು ಎಂಬತ್ತೈದು ಎಕರೆ ಪಾರ್ಕ್ನ ಮೇಂಟೈನ್ ಮಾಡ್ಬೇಕಂದ್ರೆ ಅಷ್ಟು ಈಸಿ ಇಲ್ಲಲ್ಲ ರೀ. ಸೊ ನಾವು ಆ ರೂಲ್ಸ್ನೆಲ್ಲ ಫಾಲೋ ಮಾಡಬೇಕಾಗ್ತೈತಿ. ಫ್ಯಾಮಿಲಿ, ಫ್ರೆಂಡ್ಸ್ ಮತ್ತು ಕಾಲೇಜ್ ಫ್ರೆಂಡ್ಸ್, ಆಫೀಸ್ ಕಲೀಗ್ಸ್ ಎಲ್ಲ ಬಂದು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡೋಕೆ ಒಂದು two to three hours best place ಐತೆ ಅಂತ ಹೇಳ್ಬೋದು. ಆ್ಯಂಡ್ ಇಷ್ಟು ದೊಡ್ಡ ಜಾಗ, ಅದು centre of the Bangalore city ಒಳಗೆ ಐತಿ. ಅದು ಎಷ್ಟೊಂದು ಮರ, ಹೆಚ್ಚು ಕಮ್ಮಿ ನನಗನ್ಸೋ ಮಟ್ಟಿಗೆ ಒಂದು ಇನ್ನೂರಿಂದ ಇನ್ನೂರೈವತ್ತು ಮರ ಇರ್ಬೋದೇನೋ, ಅಥವಾ ಟು ಫಿಫ್ಟಿ ಪ್ಲಸ್ ಟ್ರೀಸ್ ಇರ್ಬೋದು ಅನಿಸ್ತೈತಲ್ಲಿ. ಇಂಥ ಫ್ರೆಶ್ ಏರ್ ಬೆಂಗಳೂರು ಸಿಟಿ ಸೆಂಟರ್ನಾಗ ನಿಮ್ಗೆ ಎಲ್ಲಿ ಸಿಗ್ತೈತೆ ರೀ ಮತ್ತು? ಆ್ಯಂಡ್ ಅದು ನಮ್ಗೆ ಎಂಟ್ರೆನ್ಸ್ ಫೀಸ್ ಇಲ್ಲ, ಆರಾಮಾಗಿ ಬಂದು ಟೈಮ್ ಸ್ಪೆಂಡ್ ಮಾಡ್ಬೋದು ಇಲ್ಲೇ. ಸೊ ನಾವು ವಾಕಿಂಗ್ ಮಾಡಾಕ ಸಣ್ಣ ಹುಡುಗರಿಂದ ವಯಸ್ಸಾದೋರು, ಮಿಡಲ್ ಏಜ್ನವ್ರು ಎಲ್ಲಾರ್ಗು ಭಾಳ ಮಸ್ತ್ ಅದ ರೀ. ಇಲ್ಲಿ ಜಾಗಿಂಗ್ ಮಾಡ್ಬೋದು, ಫಿಟ್ನೆಸ್ ಮೇಂಟೈನ್ ಮಾಡಾಕ. ಸೊ ನಾವು ಯಾಕೆ ಇದನ್ನು ಉಪಯೋಗ ತಗೋಬಾರ್ದಲ್ಲ? ಸೊ ನಾನು ಅವಾಗಲೇ ಹೇಳಿದ್ನಲ್ಲ, ಕರಾಟೆ ಕ್ಲಾಸ್ ತಗೋತಾರಲ್ಲ ಅಂತೇಳಿ. ನೋಡ್ಬೋದು ನೀವು, ಅಲ್ಲಿ ಹುಡುಗರು ಹೊಂಟಾರ ನೋಡ್ರಿ ಕರಾಟೆ ಡ್ರೆಸ್ ಹಾಕೊಂಡು. ಸೊ ಅಪಾರ್ಟ್ ಫ್ರಮ್ this ಇಲ್ಲಿ ಕೆಲವೊಂದು ಕನ್ನಡ ಮೂವಿ ಶೂಟ್ಸು ಆಗ್ಯದ ರೀ. ಫಾರ್ ಎಕ್ಸಾಂಪಲ್, ಚಿರಂಜೀವಿ ಸರ್ಜಾ ಅವ್ರದ್ದು ವರದನಾಯಕ ಮೂವಿದ ಕೆಲವೊಂದು ಸೀನ್ ಬಿಟ್ಸ್ ಇಲ್ಲೇ ಆಗೈತಿ. ಸೆಕೆಂಡ್ ಗೂಗ್ಲಿ ಒಳಗೆ ಒಂದು ಸಾಂಗ್ದ ಸಮ್ ಆಫ್ the scenes ಇಲ್ಲೇ ಶೂಟ್ ಮಾಡ್ಯಾರ. ಆಮೇಲೆ ಶ್ರುತಿ ಹರಿಹರನ್ ಸಾಂಗ್ದ ಕೆಲವೊಂದು ಶೂಟ್ ಇಲ್ಲೇ ಆಗೈತಿ. So beautiful place for shooting ಅಂತ ಹೇಳ್ಬೋದು ಇದನ್ನು.
ಆ್ಯಂಡ್ ಇವಾಗ ಏನು ನೀವು ನೋಡಾತಿರಲ್ಲ, ಇದೊಂದು main important and main attractive place of J P Park ಅಂತ ಹೇಳ್ಬೋದು. ಅದು ನವಗ್ರಹವನ. ಇದನ್ನು ರಾಶಿವನನೂ ಕೂಡ ಅಂತಾರೆ. ಆ್ಯಕ್ಚುಲಿ ಇದು ಹೆಂಗಪ್ಪ ಅಂದರೆ ನಮ್ಗೆ ಈಗ ಡಿಫ್ರೆಂಟ್ ಗ್ರಹಗಳದಾವ, ಗುರು, ಶನಿ, ಶುಕ್ರ, ಬುಧ ಅಂಥೇಳಿ. ಸೊ ಈ ಗ್ರಹಗಳಿಗೆ ಅದರದ್ದೇ ಆದಂಥ ಒಂದು ರಾಶಿ, ನಕ್ಷತ್ರ ಮತ್ತು ಒಂದು ಮರ ಇರ್ತೈತ್ರಿ. ಸೊ ಪ್ರತಿಯೊಂದು ಮರನೂ ಇವ್ರು ಇಲ್ಲಿ ಬೆಳೆಸೇ ಬಿಟ್ಟಾರ. ಆ ಪ್ರತಿಯೊಂದು ಮರದ ಕೆಳಗೂ ಅದು ಯಾವ ವೃಕ್ಷ ಅದನ್ನು ಕನ್ನಡದಲ್ಲಿ ಸಂಸ್ಕೃತಲ್ಲೂ ಬರೆದಿದ್ದಾರೆ. ಅದಲ್ಲದೆ ಇದಕ್ಕೆ ಯಾವ ಗ್ರಹ ಬರ್ತೈತಿ ಆ್ಯಂಡ್ ಯಾವ ರಾಶಿ ಬರ್ತೈತಿ ಅಂತ ಹೇಳಿ ಬರ್ದಾರೆ. ಸೊ ಇದಷ್ಟೇ ಅಲ್ಲಾರ್ದ ಅದು ಸುತ್ತಲೂ ಆ ಮರದಕ್ಕೆ ಒಂದು ರೋಡ್ ಥರ ಮಾಡ್ಯಾರ ನಮ್ಗೆ ವಾಕಿಂಗಿಗೆ. ಅದು ಬಟ್ ಸ್ಟೋನ್ಸ್ ಅಂದ್ರೆ ರಾಕ್ಸಿಂದ ಮಾಡ್ಯಾರ. ಸೊ that ಏನಾಕೈತೆ ಅಂದ್ರೆ ನಮ್ಗೆ ನಮ್ಮ ಬಾಡಿಲಿ ರಕ್ತ ಸಂಚಲನ ಈಸಿ ಆಕೈತಿ. ಸೊ ಆರೋಗ್ಯದ ನಮ್ಗೆ ತೊಂದರೆ ಆಗಂಗಿಲ್ಲ. ಆ್ಯಂಡ್ ಸೆಕೆಂಡ್ ಥಿಂಗ್, ಈ ಥರ ನವಗ್ರಹ ಏನು ಮರಗಳ ಕೆಳಗಡೆ ನಾವು ವಾಕ್ ಮಾಡೋದ್ರಿಂದ ನಮ್ಮ ಏನು ಪರ್ಸ್ನಲ್ ಪ್ರಾಬ್ಲಮ್ಸ್ ಇರ್ತಾವಲ್ಲ, ಅಭಿವೃದ್ಧಿ ಅಥವಾ ಸಂಪತ್ತು ರಿಲೇಟೆಡ್, ಸೊ ಅದೆಲ್ಲಂದು ರಿಸಾಲ್ವ್ ಆಕೈತಿ ಅನ್ನೋದೊಂದು ನನ್ನ ನಂಬಿಕೆ ಅದ ರೀ.
ಹೋಗೋದಲ್ಲ ಒಳಗ?
ಹ್ಮ್.
ಇಲ್ಲಿ ಕುತ್ಕೊಳಕ್ ಮಾಡ್ಯಾರ. ಇದು ಮೈನ್ ರೋಡ್ ಐತಿ, ಅದು ಮ್ಯೂಸಿಕಲ್ ಫೌಂಟೈನ್. ಇಲ್ಲಿ ಹಿಂಗೊಂದು ಒಳಗಡೆ ಎಂಟ್ರಿ ಐತಿ.
ನಾನು ಇಲ್ಲಿ ಒಳಗೆ ಹೋದ್ರೆ ಎಲ್ಲಿ ಸೆಕ್ಯೂರಿಟಿ ಬೈತಾರೆ ಅಂತ ಹೇಳಿ ಭಯದಿಂದ ನಾ ಒಳಗೆ ಹೋದೆ. ಬಟ್ ಯಾರೂ ಏನೂ ಅನ್ಲಿಲ್ಲ. ಆ್ಯಕ್ಚುಲಿ ಹೋಗಕ್ಕೆ ಮಾಡ್ಯಾರ ನೋಡಿ ದಾರಿ. ಅದನ್ನು ನೋಡ್ರಿ ಪ್ಲೇಸ್ ಅದನ್ನು ಎಷ್ಟು ಬ್ಯೂಟಿಫುಲ್ ಆಗೈತಿ. ಆ್ಯಕ್ಚುಲಿ ನಾವು ಬ್ಯಾಂಗ್ಳೂರ್ ಔಟ್ಸ್ಕರ್ಟ್ಸಿಗೆ ಬಂದೇವೇನೋ ಅನ್ಸತಿ, ಬ್ಯಾಂಗ್ಳೂರ್ನಾಗ ಅದೇವನ್ನೋ ಫೀಲೇ ಇಲ್ಲ, ಅಷ್ಟು ಚೆನ್ನಾಗಿ ವಾಟರ್ ಬಾಡೀಸ್ ಅದ್ರ ಸುತ್ತಲೂ ಒಂದು ಗಿಡ ಮರ, ಫುಲ್ ಒಂಥರ ಕಾಡು ಲುಕ್ಕು ಕೊಡತೈತೆ ಅದು, ಫುಲ್ ಜಂಗಲ್ ಲುಕ್ ಥರ. ಭಾಳ ಮಸ್ತ್ ಐತ್ರಿ ಪ್ಲೇಸ್. ಸನ್ಸೆಟ್ ಆಗತೈತೆ, ಭಾಳ ಬ್ಯೂಟಿಫುಲ್ಲಾಗಿ ಕಾಣತೈತೆ ಅದು ಪ್ಲೇಸು.
ಆ್ಯಕ್ಚುಲಿ ಜೆ ಪಿ ಪಾರ್ಕಿಗೆ ಬರುತ್ತೇನೋ ಒಂದು ಇನ್ಸಿಡೆಂಟ್ ನೆನಪಾಗ್ತೈತ್ರಿ. ಭಯಂಕರ ಅಂದ್ರೆ ಭಯಂಕರ ಇನ್ಸಿಡೆಂಟ್.
ಕೀದು.
ಹ್ಞೂ, ಕೀದು ಏನಾಗಿತ್ತು ಗೊತ್ತೇನ್ರಿ, ಒಂದ್ಸಲ ಅದು ಬಿಫೋರ್ ಮ್ಯಾರೇಜ್ ಅದು ಆ್ಯಕ್ಚುಲಿ ಒಂದು ಎರಡು ಸಾವಿರದ ಹದಿನಾರಾಗ ಅನ್ಕೋರಿ, ಟೂ ತೌಸಂಡ್ ಸಿಕ್ಸ್ಟೀನ್.
ಹ್ಮ್.
ಹಾಂ, ಟೂ ತೌಸಂಡ್ ಸಿಕ್ಸ್ಟೀನ್ನಾಗ ಏನಾಗಿತ್ತು, ಕುಂತಿದ್ವಿ, ಆರಾಮ್ ಮಾತಾಡಿದ್ವಿ. ಅದೇ ತರ್ತಿರ್ತೀನಿ ಒಂದು ದಿನ ತೋರಿಸ್ತೀನಿ ನಿಮ್ಗೆ.
ಇದು ಬಂದು ನಾನು ಆವಾಗಲೇ ಹೇಳಿದ್ನಲ್ಲ ರೀ, ಔಟ್ಡೋರ್ ಜಿಮ್ ಅಂದ್ರೆ ಸ್ಪೆಷಲಿ ಫಾರ್ ಫಿಮೇಲ್ಸ್, ಲೇಡೀಸಿಗೋಸ್ಕರನೇ ಮಾಡ್ಯಾರ ಇದನ್ನು. ನೀವು ನೋಡಿರಿ ಒಳಗೆ ಹೋಗ್ಬೋದು ನೋಡಿ. ಯಾರು ಆ್ಯಕ್ಚುಲಿ ಫುಲ್ ನಾವಲ್ಲಿ ಜಿಮ್ ಮಾಡೋದು ಕಾಣ್ಬಾರ್ದು ಅಂತೇಳಿ ಫುಲ್ ಟ್ರೀಸ್ ಅದಾವ, ಕವರ್ ಆಗ್ತೈತಿ. ಸೊ ಕ್ಲಿಯರಾಗಿ ಕಾಣಂಗಿಲ್ಲ ಹೊರಗಡೆ ಇರೋರಿಗೆ. ಒಳಗಡೆ ಈ ರೀತಿ ಜಿಮ್ ಮಾಡ್ಯಾರ. ನೀವು ಈಗೇನು ನೋಡತ್ತಿರಲ್ಲ, ಇಲ್ಲೆಲ್ಲ ಮುಂಚೆ ಆ್ಯಕ್ಚುಲಿ ಫಿಶ್ ಇದ್ದುವ. ಇಲ್ಲೇ ಒಳಗಡೆ ಈಗ ನಾ ಹೋಗ್ತೇನೆ ನೋಡ್ರಿ, ಇಲ್ಲಿ ಹಿಂಗೆ ಹೋದ್ರೆ ಗೇಟ್ ಥರ ಮಾಡಿದ್ರು ಅವ್ರು. ಅಂದ್ರೆ ವಾಟರ್ಗೂ ನಮಗೂ ಇದು ಇದು ಡಿಸ್ಟೆನ್ಸ್ ಮೇಂಟೈನ್ ಮಾಡಾಕ. ಅಲ್ಲಿಂದ ನಾವು ಚುಮ್ಮರಿ ಹಾಕೋದು ಇದು ಮಾಡ್ತಿದ್ವಿ. ಬಟ್ ಇವಾಗೆಲ್ಲ ಮೀನಿಲ್ಲ ಏನಿಲ್ಲ. ಅಂದ್ರೆ ಕನ್ಸ್ಟ್ರಕ್ಷನ್ನಾಗ ಐತಿ. ಬಟ್ ನಂಗೆ ಭಾಳ ಬೇಜಾರು ಅನ್ಸಕತ್ತೈತಿ, ಯಾಕಂದ್ರೆ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿ around three to four years ಆಗೈತಿ, ಇನ್ನಾದರೂ ಅವ್ರು ಮುಗಿಸಿಲ್ಲ. ಸೊ ಈ ವಿಡಿಯೋ ಮೂಲಕ ನಾನು ಗೌರ್ಮೆಂಟಿಗೆ ಏನು ರಿಕ್ವೆಸ್ಟ್ ಮಾಡ್ತೇನೆ ಅಂದ್ರೆ ಬೇಗ ಮುಗಿಸ್ರಿ ಇದನ್ನೆಲ್ಲ ಕನ್ಸ್ಟ್ರಕ್ಷನ್, because ಎಲ್ಲ ಆಲ್ಮೋಸ್ಟ್ ಎಲ್ಲ ಕಡೆಯಿಂದ ಜನರು ಇದನ್ನು ಭಾಳ ಉಪಯೋಗ ತಗೋತಾರ. ನೀವು ನೋಡ್ಬೋದಲ್ಲ, ಆಲ್ಮೋಸ್ಟ್ ಹುಡುಗರು ಆಡೋ ಜಾರಬಂಡಿ, ಜೋಕಾಲಿ ಎಲ್ಲ ಮುರಿದಾವ, ಕೆಲವೊಂದಷ್ಟು ಅದಾವ, ಅದ್ರಾಗನ ಹುಡುಗರು ಎಂಜಾಯ್ ಮಾಡಾಕತ್ತಿದ್ರ.
ನಿಮ್ಗೊಂದು ನಾ ಏನು ಹೇಳಕ್ಕೆ ಕುಂತಿದ್ದೆ ಅಂದ್ರೆ, ಒಂದು ಭಯಾನಕದೊಂದು ಸ್ಟೋರಿ ಹೇಳ್ಬೇಕಂತಿದ್ದೆ ಅಲ್ರಿ. ಆ್ಯಕ್ಚುಲಿ ಈಗ ಅಷ್ಟು ಹೇಳ್ಬೇಕಂತಂದ್ರೂ ಮೈ ಜುಮ್ ಅನ್ನತೈತೆ ಆ ಸ್ಟೋರಿ ಹೇಳ್ಬೇಕಂದ್ರೆ. ಬಟ್ ಇಲ್ಲಿ ಎಕ್ಸಾಕ್ಟಾಗಿ ಹಾಗೆಲ್ಲ ಐತೋ ಇಲ್ಲೋ ನಂಗೆ ಗೊತ್ತಿಲ್ಲ, ಬಟ್ ಭಯ ಏನೋ ಒಂದು ಮನ್ಷನ್ಗೆ ಭಯ ಅನ್ಸತ್ತಲ್ಲ ಹಂಗೆ. ಸೊ ಅದೇ ಎರಡು ಸಾವಿರದ ಹದಿನಾರನಾಗ ಏನು ನಾ ಹೇಳ್ತಿದ್ನಲ್ಲ, ಇಲ್ಲಿ ಬರ್ತಿದ್ವಿ ನಾವು ಅಂತೇಳಿ ಕೂತ್ಕೋತಿದ್ವಿ ಅಂತೇಳಿ. ಒಂದು ಹೆಚ್ಚು ಕಮ್ಮಿ ಅಂದರೂ ಒಂದು ಆರೂವರೆಗೆ ನೋಡ್ರಿ.
ಏ ಆರು ಮುಕ್ಕಾಲ ಏಳು ಗಂಟೆ ಆಗಿತ್ತು.
ಹಾಂ, ಸಮ್ವಾಟ್ ಆರು ಮುಕ್ಕಾಲು ಏಳು ಗಂಟೆ ಅನ್ಕೋರಿ ಒಟ್ನಾಗ. ಮತ್ತೆ ಹೆಂಗೂ ಕತ್ಲಾಕ್ ಬಂತಲ್ಲ, ಇದೇ ಪ್ಲೇಸ್ನಾಗ ಅನ್ಸತ್ತೆ ನಾವು ಕುಂತಿದ್ದ. ನಡಿ ಹೋಗೋಣ ಟೈಮ್ ಆತು ಅಂತೇಳಿ ಹೋಗಾಕತ್ವಿ ನಾವು. ಸೊ ಯೂಶ್ವಲಿ ನಾವು ಬೈಕ್ ಮ್ಯಾಗ ಬರ್ತಿದ್ವಿ. ಸೊ ಬೈಕ್ ಹೊರಗಡೆ ಪಾರ್ಕ್ ಮಾಡ್ತಿದ್ವಲ್ಲ, ಸೊ ನಾವೇನು ತೊಗೊಂಡು ಬರ್ತಿದ್ದಿಲ್ಲ. ತೊಗೊಂಡ್ರಿಲ್ಲೇ ವಾಟರ್ ಬಾಟ್ಲ್ ಗಿಟ್ಲ್ ಬಾಟ್ಲ್ ತೊಗೊಂತಿದ್ವಿ ಅಷ್ಟೇ. ಸೊ ಹೋದ್ವಿ ನಾವು ಹೊರಗೆ. ಸೊ ಹೋದ್ಮೇಲೆ ಏನಾಗ್ತಿತ್ತು, ನಾವು ಹೋದ ತಕ್ಷಣ ಯೂಶ್ವಲಿ ಇಲ್ಲಿಂದ ಗಾಡಿ ಮೇಲೆ ಹೋಗ್ಬಿಡ್ತಿದ್ವಿ. ಬಟ್ ಅವತ್ತು ನಾವಿಲ್ಲ ಏನಾರು ತಿನ್ನೋಣ ಅಂತೇಳಿ ಸ್ನ್ಯಾಕ್ಸ್ ಎಲ್ಲ ಮುಂಚೆ ಭಾಳ ಇಡ್ತಿದ್ರಲ್ಲಿ, ಏನೋ ಕಚೋರಿ ಏನಾರು ಇಡ್ತಿದ್ರದಿಲ್ಲ ಅವ್ರು, ಕಚೋರಿ ಸಮೋಸ ಪಾನಿಪುರಿ ಇದೆಲ್ಲ ಭಾಳ ಇಡ್ತಿದ್ರು. ಸೊ ಅದನ್ನ ತಿನ್ನಕ್ಕಂತೇಳಿ ನಾವು ಆ ಕಡೆ ಹೋಗ್ಬಿಟ್ಟೇವೆ. ಆ ಅಂಕಲ್ ನಮ್ಗೆ ಭಾಳ ಪರಿಚಯ ನಮ್ಗೆ ಪಿಜಾಗಿದ್ದಾಗಿಂದ. ಸೊ ತಿನ್ಕ ತಿನ್ನಕ್ಕಂತ ನಾವು ಹೋದ್ವಿ.
ರಾಂಚಿ ಡುಮ್ಮಿ ರಾ
ಹಾಂ ಹ್ಞೂ ಹಾಕಿ ಹಾಂ ನೀಲಮ್ ಅಂಥೇಳಿ ನಮ್ಮ ಪಿಜಿ ಒಳಗೆ ಒಬ್ಬಾಕಿ ಡೆಲ್ಲಿದಕ್ಕಿ ಇದ್ಲ. ಸೊ ಆಕಿಗೆ ಭಾಳ ಪರಿಚಯ ಅವ್ರ ಅಂಕಲ್. ಸೊ ಹಂಗಾಗಿ ನಮಗೂ ಕ್ಲೋಸ್ ಆಗಿದ್ರು. ಸೊ ತಿನ್ನಾಕಂತ ಹೇಳಿ ಮಟ್ಟ ಹೋದ್ವಿ. ಹಂಗೆ ತಿನ್ಕೋತ ತಿನ್ಕೋತ ಎಂಟು ಗಂಟೆ ಆಗಿ ಟೈಮೇ ಗೊತ್ತಾಗಿಲ್ಲ ನಮ್ಗೆ. ಅವ್ರ ಜೊತೆ ಮಾತಾಡ್ಕೋತ ಎಂಟಾತು. ಆಮೇಲೆ ಸರಿ ಹೋಗೋಣ ಬಾ ಅಂಥೇಳಿ ಬಂದ್ವಿ. ಗಾಡಿ ಎತ್ತಿ ಬಂದು ಇವ್ರು ಅದು ಇನ್ನೇನು ಗಾಡಿ ಚಾಲು ಮಾಡ್ಬೇಕು ಅನ್ನೋತ್ತಿಗೆ ಅಜ್ಜ ಚಾವಿ ಎಲ್ಲೈತಿ ಚಾವಿ ಎಲ್ಲೈತಿ ಕೀ ಹುಡ್ಕಕತ್ತ ಬಿಟ್ರೆ. ಕೀ ಎಲ್ಲೈತಿ ಕೀ ಎಲ್ಲೈತಿ ಅಂತ ಹುಡ್ಕುದು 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 ಅಂಗಡಿ ಕಡೆ ಅಲ್ಲಿ ಹೋಗಿ ಬಂದ್ವಿ. ಆ ಪಾಕೆಟ್ನಾಗ ನೋಡ್ಕೊಂಡ್ರು, ಗಾಡಿ ಒಳಗೆ ಬಿಟ್ರ ನೋಡ್ಕೊಂಡ್ರು, ಎಲ್ಲ ಕಡೆ ನೋಡಿದ್ರು ಏನು ಕೀ ಸಿಗ್ಲೇ ಇಲ್ಲ ನಮ್ಗೆ. ಆಮೇಲೆ ಸ್ವಲ್ಪ ಪೇಷನ್ಸಿಂದ ವಿಚಾರ ಮಾಡೋಣ, ಎಲ್ಲೈತೆ ನೋಡೋಣ, ಫಸ್ಟ್ ಕುಂದ್ರೋಣ, ಫಸ್ಟ್ ಯೋಚನೆ ಮಾಡೋಣ ಅಂತ ಕುಂತ್ವಿ. ಕುಂತು ಯೋಚನೆ ಮಾಡ್ಬೇಕಾದ್ರೆ ಇವ್ರಿಗೆ ನೆನಪಾತದ, ಇಲ್ಲೇ ಮಾತಾಡ್ಕೊತ ಚಾವಿ ಇಲ್ಲೇ ಇಟ್ಬಿಟ್ರ ತಗೋರಿ. ಸೊ ನೆಕ್ಸ್ಟ್ ಏನಪ್ಪ ಏನು ಮಾಡ್ಬೇಕಂದ್ರೆ ಅಷ್ಟೊತ್ತಿಗೆಲ್ಲ ಎಂಟೂವರೆ ಒಂಬತ್ತು ಗಂಟೆ ಆಗಿ ಬಂದೈತ್ರಿ. ಎಲ್ಲಿ ಓಪನ್ ಇರ್ತಾವೆ ನಿಮ್ಗೆ ಕೀ ಇದು ಮಾಡ್ಕೊಡೋರು?
ಈಗನೂ ನೋಡಿ ಏನೋ ಸೌಂಡ್ ಬರ್ತೈತಿ ಇಲ್ಲಿ.
<laughs> ಕರೆನ ಆ್ಯಕ್ಚುಲಿ ಇದನ್ನ ಹೇಳ್ಬೇಕಂದ್ರೆ ನಂಗೆ ಭಯ ಆಗುಂತೈತಿ. ಆಮೇಲೆ ಏನು ಮಾಡ್ದಪ್ಪ, ನಾ ಹೋಗ್ಬೇಕಲ್ಲ ಅರ್ಜೆಂಟು, ಇಲ್ಲಾಂದ್ರೆ ಪಿ ಜಿ ಲಾಕ್ ಮಾಡ್ಬಿಡ್ತಾರೆ ನಮ್ಗೆ, ಒಳಗೆ ಸೇರಿಸ್ಕೊಳಂಗಿಲ್ಲ ಅವ್ರು. ಸೊ ನಾನು ಒದಾಡಕತ್ಬಿಟ್ಟೆ, ನನಗೆ ಬೈತಾರ ಲೇಟ್ ಆಕೈತಿ, ನಾ ಹೋಗ್ಬೇಕು, ನಾನು ನಡ್ಕೊಂತಾರ ಹೋಗ್ತೀನಿ, ಹಂಗೆ ಹೋಕ್ಕೇನಿ ಹಿಂಗೆ ಹೋಕ್ಕೇನಿ ಅಂಥೇಳಿ. ಕಡೆಗೆ ಇವರು ಇಲ್ಲ ಇದು ಒಳಗೆ ಹೋಗಿ ತೊಗೊಂಬರ್ಬೇಕು, ಸೆಕ್ಯೂರಿಟಿ ಕೇಳ್ತೀನಿ ಹಂಗೆ ಹಿಂಗೆ ಅಂದ್ರೆ. ಯಾ ಸೆಕ್ಯೂರಿಟಿ ಇಲ್ಲ, ಯಾರೂ ಇಲ್ಲ ಅವತ್ತು. ಏನಪ್ಪ ಏನು ಮಾಡೋದು, ಒಳಗಡೆ ಗುಕ್ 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 ಅಂತೈತಿ ಹಿಂಗೆಲ್ಲ ಫುಲ್ ಕತ್ಲಿ ನಮ್ಮ ಮನೆ ಆತ. ಆಮೇಲೆ ನಾನು ಇವ್ರಿಗೆ ಹ್ಞೂ ಹೋಗಿ ಒಳಗೆ ಹೋಗಿ ತೊಗೊಂಬಂದ್ರೆ ನಾ ಹೇಳಕೂತೀನಿ. ಬಟ್ ಇಲ್ಲ ಹಂಗೆಲ್ಲ ಐತೋ ಇಲ್ಲೋ ಗೊತ್ತಿಲ್ಲ, ಐತಂತ್ರೂ ಹೇಳಾಕುಂತಿಲ್ಲ, ನೆಗೆಟಿವ್ ಏನು ಹೇಳತ್ತಿಲ್ಲ, ಬಟ್ ನನಗೆ ನಡೆದಿರೋ ಇನ್ಸಿಡೆಂಟ್ ಹೇಳತ್ತೀನಿ. ಆಮೇಲೆ ಇವರು ಮತ್ತು ಸೆಕ್ಯೂರಿಟಿನೂ ಎಲ್ಲಿ ಹುಡುಕ್ಬೇಕು, ಎಲ್ಲೂ ಸಿಗಲೇ ಇಲ್ಲ. ಕಡೆಗೆ ಏನು ಮಾಡಿದ್ರು, ಧೈರ್ಯ ತೊಗೊಂಡು ಮತ್ತು ನಾನು ಬಿಡಕ್ಕೆ ಒಂದು ಬರ್ಬೇಕಲ್ಲ ಇವರು, ಧೈರ್ಯ ತೊಗೊಂಡು ಏನು ಮಾಡಿದರು, ಕಾಂಪೌಂಡ್ ಹೊರ ಒಳಗೆ ಹೋಗ್ತೀನಿ ಅಂತ ಹೋಗ್ಬಿಟ್ರು ಒಳಗೆ. ನಾನು ಹೋಗ್ಬೇಕಾರೆ ಒದ್ರಾಡಿಗೆ ನಾ ಹೋಗು ಅರ್ಜೆಂಟಿಗೆ ಕಳಿಸ್ಬಿಟ್ಟೆ. ಒಳಗೆ ಹೋದ್ಮ್ಯಾಲೆ ಎಷ್ಟೊತ್ತಾದ್ರು ಬರವಲ್ರು, ಏನಿಲ್ಲ. ಒಂದು ಮೊಬೈಲ್ ಹಿಡ್ಕೊಂಡು ಹೋಗಾರ ನನ್ನ ಕಡೆನೂ ಅವಾಗ ಒಂದು ಸಣ್ಣ ಮೊಬೈಲ್ ರೀ. ಆಮೇಲೆ ಹೆಂಗಪ್ಪ ಏನಪ್ಪ ಅಂತೇಳಿ ಬರವಲ್ರು. ನಾನು ನೋಡೇ ನೋಡಿದೆ ನೋಡೇ ನೋಡಿದೆ, ಒಳಗೆ ಏನಾಯ್ತು ಏನಾಯ್ತು ಏನಾಯ್ತು, ಒಳಗೆ ಬುಕ್ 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 ಅನ್ನಕುಂತೈತಿ. ಕಡೀಕ ಒಂದು ಫೋನ್ ಹೊಡೆದ ಬಿಟ್ಟೆ ರೀ.
ಒಳಗೆ ಬಂದಾಗ ನಾಯಿ ಬೊಗಳೋದು, ಏನೇನೋ ಒಂಥರ ಸೌಂಡು.
ಹಾಂ, ಫುಲ್ ಫುಲ್ ಮೀಟ್ರ್ ಆಫ್ ಆಗ್ಬಿಟ್ಟೈತಿ ಹುಡುಗಗ.
ಹ್ಞೂ
ಅಲ್ಲ ಹಂಗೆ ಆಕೈತ್ರಿ ಅದು ಆ್ಯಕ್ಚುಲಿ. ಒಳಗೇನು ಲೈಟ್ ಇಲ್ಲ ಪೈಟ್ ಇಲ್ಲ, ಮಂದಿನೇ ಇಲ್ಲ ನೋಡ್ರಿ, ತೋರಿಸ್ತಾನೆ ನೋಡ್ರಿ.
ಫುಲ್ಲು ಕತ್ಲು. ತೋರ್ಸು ತೋರ್ಸು.
ಆ್ಯಕ್ಚುಲಿ ಇಷ್ಟು ಕತ್ಲೈತಿ, ನಾವು ಟಾರ್ಚ್ ಹಿಡ್ಕೊಂಡೇವಿ ಇಲ್ಲಿ, ಮೊಬೈಲ್ ಟಾರ್ಚ್ ಆನ್ ಮಾಡಿ ಮಾತಾಡಕತ್ತೇವಿ ನೋಡ್ರಿ. ಓಕೆ, ಸೊ ಒಳಗೆ ಬಂದ್ರೆ ನಾ ಎಷ್ಟೊತ್ತಾದ್ರೂ ಬರಲೇ ಇಲ್ಲ ಅಂಥೇಳಿ ಫೋನ್ ಮಾಡಿದೆ. ಒಂದು ಒಂದು ರಿಂಗ್ ಮಾಡಿದೆ ನೋಡ್ರಿ, ಬೈಬೇಕು ಬೈಬೇಕು, ಎಲ್ಲೆಲ್ಲಿದ್ದವೋ ಏನೋ ಬೈಗಳವು. ಫುಲ್ ಹೊರಗೆ ಮೀಟ್ರ್ ಆಫ್ ಆಗಿಬಿಟ್ಟು ಹಂಗೆ ಲೈಕ್ ಹೇಳಾಕತ್ತ, ಇಲ್ಲೇ ಡುಮ್ಮಿ ಇಲ್ಲೇ ಎಲ್ಲ ಮರದ ಮ್ಯಾಗ ನೇಣು ಹಾಕೊಂಡಂಗೆ ಕಾಣಕುಂತೈತಿ, ಜೋತ್ ಬಿದ್ದಂಗೆ ಕಾಣಕತ್ತೈತಿ, ಹಂಗೆ ಹಿಂಗೆ ಇಲ್ಲಿ ಯಾರೋ ಮುಂದೆ ಮುಂದೆ ಬಂದಂಗೆ ಆಗತೈತಿ ಅಂತ ಹೇಳಾಕತ್ ಬಿಟ್ರ. ವಾಪಸ್ ಬಾ ವಾಪಸ್ ಬಾ ಅಂತ ನಾವು ಒದರೇ ಒದರಿದ್ರು ಬರಲೇ ಇಲ್ಲ. ಹೇಳ್ತಾ ಇದ್ ನೋಡ್ರಿ ಇವ್ರ ಎಕ್ಸ್ಪೀರಿಯನ್ಸ್ ಹೆಂಗೆ ಆಗತೈತಿ ಅಂತ ಇವ್ರು ಹೇಳ್ತಾರೆ ನೋಡಿ, ಹೆಂಗೆ ಅನ್ಸತೈತಿ ನಿನಗೆ ಅವತ್ತೆ?
ಭಾಳ ಭಯ.
ಎಂಥ ದೊಡ್ಡ ಸ್ಟೇಟ್ಮೆಂಟ್ ಕೊಟ್ಟ ನೋಡು. ಸಿಕ್ಕಾಪಟ್ಟೆ ಭಯ ಆತ. ಫೋನ್ ಕಟ್ ಮಾಡಿ ನೀನು ಫೋನ್ ಮಾಡಿದ್ರೆ ಟಾರ್ಚ್ ಫೋನ್ ಮಾಡಿದ್ರೆ ಟಾರ್ಚ್ ಆಫ್ ಆಕೈತಿ, ಮುಂದಿನ ರೋಡ್ ಕಾಣಂಗಿಲ್ಲ. ಸೊ ಮಾಡ್ಬೇಡ ಫೋನ್ ಅಂತ ಕಟ್ಟೆ ಮಾಡ್ಬಿಟ್ರು ಅಷ್ಟು ಹೇಳಿ. ತಗೋ ಹಂಗೆ ಹೋಗ್ಯಾರ, ಹೆಂಗೆ ಹೋದ್ರು ಹೆಂಗೆ ಬಂದ್ರು ಗೊತ್ತಿಲ್ಲ. ಹೋದ್ರಂತ ಚಾವಿ ತೊಗೊಂಡ್ರಂತ ಆ ಕಡೆ ಈ ಕಡೆ ನೋಡ್ಲ ಅವ್ವನ ಓಡ್ ಬಂದ್ರು ವಾಪಸ್. ನಮ್ಮ ತಲ್ಯಾಗ ಬರೀ ಗಾಡಿ ಚಾವಿ ತೊಗೊಂಬರೋದು ಒಂದಿತ್ತು ಬಿಟ್ರೆ ನಾವು ಹೆಂಗೆ ಹೋಗ್ಬೇಕು ಅಂತ ವಿಚಾರ ಮಾಡಿರಲಿಲ್ಲ. ಬಟ್ ಇವು ನೆನ್ಸ್ಕೊಂಡ್ರೆ ನಾ ಭಾಳ ಭಯ ಆಕೈತ್ರಿ ಆ್ಯಕ್ಚುಲಿ. ಆ ಸಿಚುವೇಶನ್ಗೆ ನನಗೆ ಇವ್ರು ವಾಪಸ್ ಹೊರಗೆ ಬರ್ತಾರಲ್ಲ ಅನ್ನೋ ಭಯ ಆಗೈತಿ.